ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂತಹ ಸನ್ಮಾನ್ಯ KJ George ಸಾಹೇಬರು ಮಾತನಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ಈ ದಿವಸ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯೋಜನೆ ಮಾಡುತ್ತಿರ್ತಕ್ಕಂಥ ಜನಾಂದೋಲನ ಸಮಾವೇಶದಲ್ಲಿ ಭಾಗವಹಿಸತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಎಲ್ಲ ಹಿರಿಯ ಆಹ್ವಾನಿತರೇ, ರಾಜ್ಯ ಸರ್ಕಾರದ ಸಹೋದ್ಯೋಗಿಗಳೇ, ಮಂತ್ರಿ ಸಹೋದ್ಯೋಗಿಗಳೇ, ಶಾಸಕರೇ, ಲೋಕಸಭಾ ಸದಸ್ಯರೇ, ಈಗ ತಾನೇ ನಮ್ಮ A I C C general secretary ಅವರು, ಕರ್ನಾಟಕದ ಇನ್ಚಾರ್ಜ್ ಆಗಿರ್ತಕ್ಕಂಥ ಸುರ್ಜಿವಾಲಾ ಸಾಹೇಬರು ಬಂದಿದ್ದಾರೆ. ಮತ್ತೆ ಎಲ್ಲರಿಗೂ, ತಮ್ಮೆಲ್ಲರಿಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಸ್ತ ಕರ್ನಾಟಕದ ರಾಜ್ಯದ ಎಲ್ಲ ನಾಯಕರುಗಳಿಗೂ, ಮಿತ್ರರಿಗೂ, ಸ್ನೇಹಿತರಿಗೂ, ಸಹೋದರ ಸಹೋದರಿಗೂ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹೇಳ್ತಾ, ಬಹುಶಃ ಇದೊಂದು ಇತಿಹಾಸದ ಸಮಾವೇಶ ಮಾಡ್ತಾ ಇದ್ದೀವಿ. ಈಗ ತಾನೇ ಕಳೆದ ಒಂದು ಒಂದು ಕಾಲು ವರ್ಷದಲ್ಲಿ ಜನಾದೇಶವನ್ನು ಪಡೆದುಕೊಂಡು ಇಡೀ ಕರ್ನಾಟಕದಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಸ್ಥಾಪನೆ ಮಾಡಿದ, ಅದರಲ್ಲಿಯೂ ನಮ್ಮ ಮುಖ್ಯಮಂತ್ರಿಯಾಗಿ ಸೋನಿಯಾ ಗಾಂಧಿಯವರ, ರಾಹುಲ್ ಗಾಂಧಿಯವರ ಎಲ್ಲ ಆಶೀರ್ವಾದ ಪಡೆದು ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಜಿಯವರ, ನಮ್ಮವರೇ ಆದ ಮಲ್ಲಿಕಾರ್ಜುನ ಖರ್ಗೆಜಿಯವರ ಆದೇಶ ಆಶೀರ್ವಾದ ಹಾಗೂ ನೂರ ಮೂವತ್ತಾರು ಶಾಸಕರ ಒಂದು ಬೆಂಬಲದಿಂದ ಇವತ್ತು siddaramaiah ಜಿಯವರು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಬಹುಶಃ ಇವತ್ತು ಏನು bjp ಮತ್ತು jds ಅವರು ಹಗಲು ಕನಸು ಕಾಣ್ತಾ ಇದ್ರು, ಯಾವುದಾದ್ರೂ ರೀತಿಯಲ್ಲಿ ತಾವು ಅಧಿಕಾರಕ್ಕೆ ಬರಬೇಕು ಉದ್ದೇಶದಿಂದ ಜನರ ಹತ್ರ ಹೋದಾಗ ಜನ ಅವರಿಗೆ ತಕ್ಕ ಒಂದು ಶಿಕ್ಷೆಯನ್ನೇ ಉತ್ತರವನ್ನು ಕೊಟ್ಟಿದ್ದರು. ಬಹುಶಃ ನಲವತ್ತು ಪರ್ಸೆಂಟ್ ಸರ್ಕಾರ, ಅದು ಕಾಂಗ್ರೆಸ್ ಅವರು ಹೇಳೋದಲ್ಲ, ಇಲ್ಲಿಯ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟೇ ಆವತ್ತು ಅವ್ರ ಮೇಲೆ ದೋಷಾರೋಪ ಮಾಡಿದರು. ಇವತ್ತು ಭ್ರಷ್ಟಾಚಾರದಲ್ಲಿ ಹುಟ್ಟಿ, ಭ್ರಷ್ಟಾಚಾರದಲ್ಲಿ ಬೆಳಗಿ, ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಇವತ್ತು ಈ ಇಬ್ಬರು ಮಿತ್ರ ಪಕ್ಷದವರು ಏನು ತಿಳ್ಕೊಂಡಿದ್ದಾರೆ, ಪಾದಯಾತ್ರೆ ಮಾಡಿದ್ರೆ ನಮ್ಮ ಪಾಪವೆಲ್ಲ ಮೋಸವಾಗ್ತದೆ ಎಂಬ ಮಾತನ್ನು ಹೇಳಿದ್ದಾರೆ. ಬಹುಶಃ ಪಾದಯಾತ್ರೆ ಮಾಡೋದ್ರಿಂದ ನಿಮ್ಮ ಪಾಪ ದೋಷ ಮೋಸ ಆಗುವುದಿಲ್ಲ.
ನೀವು ನಿಮ್ಮ bjp ಕೇಂದ್ರ ಆಡಳಿತ ನಡೆಸುವಂತ ಪ್ರಧಾನಿಯವರಿದಾರಲ್ಲ, ಅವರಿಗೊಬ್ಬರಿಗೆ ಮಾತ್ರ ಎಲ್ಲರ ಪಾಪ ಮೋಸ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇವೆಂಬ ರೀತಿಯಲ್ಲಿ ತಡ್ಕೊಳ್ತಿದ್ದಾರೆ. ಇವತ್ತು ಯಾರೇ ಬೆಸ್ಟರು bjpಲಿ ಹೋದ್ರೆ ಇವತ್ತು ಅವರಿಗೆ ಈ ಡ್ರೈ ಕ್ಲೀನಿಂಗ್ ಮಾಡದಂಗೆ ಲಾಂಡ್ರಿಗೆ ಹೋದ್ರೆ ಎಲ್ಲ ಕ್ಲೀನ್ ಆಗ್ತದೆ ಎಂಬುದಾಗಿ ಅವರು ತಿಳ್ಕೊಂಡಿದ್ದಾರೆ. ಆದರೆ ಜನ ಆ ರೀತಿಯಲ್ಲಿ ತಿಳ್ಕೊಳ್ಳಿಲ್ಲ. ಮೊನ್ನೆ ಚುನಾವಣೆಯಲ್ಲಿ ಜನರು ಅವರಿಗೆ ತಕ್ಕ ಒಂದು ಪಾಠವನ್ನು ಕಲಿಸಿದ್ದಾರೆ. ಬಹುಶಃ ಇವತ್ತು ಬೇರೆ ಪಕ್ಷದವರ ಒಂದು ಬೆಂಬಲದಿಂದ ಇವತ್ತು ಪ್ರಧಾನಿಯವರು bjp ಅಧಿಕಾರದಲ್ಲಿ ಇದ್ದಾರೆ. ಆದರೂ ಅವರಿಗೆ ಕಣ್ಣೇನೆಂದು ಹೇಳ್ಬಿಟ್ರೆ, ಜನ ಇಷ್ಟು ಬುದ್ಧಿ ಕಲಿಸಿದರೂ ಸಮೇತ ಅವರಿಗೆ ಬುದ್ಧಿ ಬರೋದಿಲ್ಲ. ಇವತ್ತು siddaramaiah ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೆ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು, ಅವರೆಲ್ಲರ ನಾಯಕತ್ವದಲ್ಲಿ ಜನಪರವಾದ ಕಾರ್ಯಕ್ರಮಗಳನ್ನು ಹಾಕಿ ನಾವು ಇವತ್ತು ಮುಂದೆ ಹೋಗುವುದರಲ್ಲಿ ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾನೊಂದು ಪ್ರಶ್ನೆ ಕೇಳ್ತೀನಿ. ನಾವು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದು ನಾವು ಚುನಾವಣೆಗೋಸ್ಕರ ಕೊಡಲಿಲ್ಲ. ಯಾವಾಗ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡಿದರು, ಆಗ ಅವರು ಬರೀ ಪಾದಯಾತ್ರೆ ಮಾಡಲಿಲ್ಲ, ಅವರು ಜನರೊಟ್ಟಿಗೆ ಇಂಟ್ರಾಕ್ಟ್ ಮಾಡಿದರು. ಯಾರು ಸಾಮಾನ್ಯ ಜನರೊಟ್ಟಿಗೆ ಕಾಫಿ ಕುಡಿದರು, ಅವರ ಸಮಸ್ಯೆಯನ್ನು ಅರಿತುಕೊಂಡ್ರು. ನಂತರ ಬೇರೆ ಬೇರೆ ರೀತಿಯಲ್ಲಿ ಎಲ್ಲರ ಸಮಸ್ಯೆಗಳನ್ನು ಅರಿತು ಕಾಶ್ಮೀರಕ್ಕೆ ಹೋದರು, ಕರ್ನಾಟಕಕ್ಕೂ ಸಮೇತ ಬಂದಿದ್ದರು. ಕರ್ನಾಟಕದಲ್ಲಿ ಚುನಾವಣೆ ಆಗುವಾಗ ಕರ್ನಾಟಕ ರಾಜ್ಯದ ನಾಯಕರುಗಳಿಗೆ ಅವರೊಂದು ಮಾತು ಹೇಳಿದರು, ಜನ ಕಷ್ಟದಲ್ಲಿದ್ದಾರೆ, ಇವತ್ತು ಕೋವಿಡ್ ಆಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ತಪ್ಪು ಕಾರ್ಯಕ್ರಮಗಳಿಂದ, ತಪ್ಪು ತಪ್ಪು ಯೋಜನೆಗಳಿಂದ ಇವತ್ತು ಸಾಮಾನ್ಯ ಜನ ನರಳುತ್ತಿದ್ದಾರೆ ಎಂಬ ಮಾತನ್ನು ಹೇಳಿ, ಇವತ್ತು ಅದರಲ್ಲಿ ಮಹಿಳೆಯರು ಇವತ್ತು ತುಂಬಾ ಕಷ್ಟದಲ್ಲಿದ್ದಾರೆ ಎಂಬ ಮಾತನ್ನು ಹೇಳಿ ಐದು ಕಾರ್ಯಕ್ರಮವನ್ನು ಕೊಟ್ಟಿದ್ದರು. ಬಹುಶಃ ಇವತ್ತು ಐದು ಕಾರ್ಯಕ್ರಮಗಳು ಸಮೇತ ನಾವು ಅದನ್ನು ಅನೌನ್ಸ್ ಮಾಡಿದಾಗ ಈ bjp ಮತ್ತು jds ಅವರು ಇದು ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ಚುನಾವಣಾ ಗಿಮಿಕ್ ಎಂದು ಹೇಳಿದರು. ಆದ್ರೆ ನಮ್ಮ ಮುಖ್ಯಮಂತ್ರಿ siddaramaiah ರಾಹುಲ್ ಗಾಂಧಿಯವರು ಒಂದು ಮಾತು ಹೇಳಿದರು, ಮೊದಲನೇ ಕ್ಯಾಬಿನೆಟ್ ಅಲ್ಲಿ ನೀವು ಈ ನಿರ್ಧಾರ ತಗೋಬೇಕು, ಐದು ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕೆಂಬುದಾಗಿ ಹೇಳಿ, ಬಹುಶಃ ಯಾವುದೇ ಚುನಾಯಿತ ಸರ್ಕಾರಗಳು ಸಮೇತ ಆ ಕೆಲಸ ಮಾಡಿರ್ಲಿಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಯವರ ನಾಯಕತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಐದು ಕಾರ್ಯಕ್ರಮಗಳನ್ನು ಜಾರಿ ಕೊಡುವಂತ ಕೆಲಸಗಳು ಮಾಡಿದ್ವಿ. ಬಹುಶಃ ಈ ಐದು ಕಾರ್ಯಕ್ರಮಗಳು ಸಮೇತ ಈ ರಾಜ್ಯದಲ್ಲಿ ಇವತ್ತು ಜಾರಿಗಿದೆ. ಮೊಟ್ಟ ಮೊದಲ ಶಕ್ತಿ ಪ್ರೋಗ್ರಾಮ್, ಇವತ್ತು ಮಹಿಳೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ನಮ್ಮ ರಾಜ್ಯ ಸರ್ಕಾರದ ಬಸ್ಸಿನಲ್ಲಿ ಪ್ರಮಾಣ ಪ್ರಯಾಣ ಮಾಡಲಿಕ್ಕೆ ಈಗಾಗಲೇ ನಾವು ಅನುವು ಮಾಡಿಕೊಟ್ಟಿದ್ವಿ. ಗೃಹಜ್ಯೋತಿ ಕಾರ್ಯಕ್ರಮ ಇನ್ನೂರು ಯೂನಿಟ್ವರೆಗೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬದವರಿಗೆ ಇವತ್ತು ನಾವು ಸೌಜನ್ಯವಾಗಿ ಝೀರೋ ಬಿಲ್ಲುಗಳನ್ನು ಕೊಟ್ಟು ಇವತ್ತು ವಿದ್ಯುತ್ ಕೊಡ್ತಾ ಇದ್ದೀವಿ. ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮ ಎರಡು ಸಾವಿರ ರೂಪಾಯಿ ಕೊಡುವಂತ ಕಾರ್ಯಕ್ರಮ ಸಮೇತ ಈಗ ಜಾರಿ ಕೊಡ್ತಾ ಇದೀವಿ. ಬಹುಶಃ ಇವತ್ತೆಲ್ಲ ಜಾ ಕಾರ್ಯಕ್ರಮಗಳು ಆಗ್ತಾ ಇದೆ. ಇವತ್ತು ಆಹಾರ ಒಂದು ಆಹಾರ ಧಾನ್ಯಗಳನ್ನು ಕೊಡುವಂತ ಒಂದು ಕಾರ್ಯಕ್ರಮ ಸಮೇತ ಜಾರಿ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಯುವಕರು ಯಾರು ನಿರುದ್ಯೋಗಿಗಳಿದ್ದಾರೆ, ಅವರು ಕಾಲೇಜಿಂದ ಬಂದು ಎರಡು ವರ್ಷದವರೆಗೆ ಅವರಿಗೆ ಭತ್ಯೆಯನ್ನು ಕೊಡುವಂತ ಈ ಕೆಲಸವನ್ನ, ಅವರು ಗ್ರಾಜುಯೇಟ್ ಇರ್ಬೋದು, ಅವರು ಡಿಪ್ಲೊಮಾ ಹೋಲ್ಡರ್ ಇರ್ಬೋದು, ಅವರಿಗೆ ಕೊಡುವಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೆ ಇರ್ತದೆ ಅಲ್ಲಿಯವರೆಗೆ ಈ ಕಾರ್ಯಕ್ರಮ ಅದು ಐವತ್ತೈದು ಸಾವಿರ ಅಲ್ಲ ಅರವತ್ತು ಸಾವಿರ ಕೋಟಿ ಖರ್ಚಾದರೂ ಪರವಾಗಿಲ್ಲ, ಜನರಿಗೋಸ್ಕರ ಇರುವ ಈ ಕಾರ್ಯಕ್ರಮ ಮಾಡ್ತೀವಿ ಎಂಬ ಮಾತನ್ನು, ಈ ಭರವಸೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಎ ಐ ಸಿ ಸಿ ಅವರು ಮತ್ತು ಕೆ ಪಿ ಸಿ ಸಿ ಅವರು ಕೊಟ್ಟಿದ್ದಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಮೇತ ಜನಹಿತವಾದ ಈ ಕಾರ್ಯಕ್ರಮಗಳು ನಿಲ್ಲುವುದಿಲ್ಲ ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಪಾದಯಾತ್ರೆ ಏನು B J P J D S ಅವರು ತಿಳ್ಕೊಂಡ್ಬಿಟ್ರು, ನಾವು ಪಾದಯಾತ್ರೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಮೋಸ ಆಗ್ತದೆ ಅಂದ್ಬಿಟ್ಟು ಇವತ್ತು ನಡೀತಾ ಇದ್ದಾರೆ. ಬಹುಶಃ ಅವ್ರು ಮಾಡಿದ ಪಾಪಕ್ಕೆ ಮೈಸೂರು, ಬೆಂಗಳೂರಿಂದ ಮೈಸೂರು ತನಕ ನಡೆದ್ರೆ ಆಗೋದಿಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಐದು ಸತಿ ಪ್ರದಕ್ಷಿಣೆ ಪಾದಯಾತ್ರೆ ಮಾಡಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಪಾದಯಾತ್ರೆ ಮಾಡಿದ್ರೆ ಮಾತ್ರ ಬಹುಶಃ ಜನ ಅವರಿಗೆ ಕ್ಷಮಿಸಬಹುದು ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಸಮೇತ siddaramaiah ಜಿಯವರ ಕ್ಯಾಬಿನೆಟ್ ಅಲ್ಲಿ ಎರಡು ಸಾವಿರದ ಹದಿಮೂರು ಇಸವಿಯಿಂದ ಇದ್ದೀನಿ. ಅವರಷ್ಟು ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯನ್ನ ಬಹುಶಃ ಬೇರೆಯವರು ಇದ್ದಿರ್ಬೋದು, ಇಲ್ಲ ಅಂದ್ಬಿಟ್ಟಲ್ಲ. ಆದರೂ ಅವರು ಜನಪರ ವಿಚಾರದಲ್ಲಿ, ಜನರ ಒಂದು ಪರವಾಗಿ ಕಾರ್ಯಕ್ರಮ ಮಾಡೋದಲ್ಲಿ ಎಷ್ಟು ಕಾಳಜಿ ಇದೆ ಅಂತ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಅವ್ರ ಮೇಲೆ ಏನೇನು ಆರೋಪ ಇಲ್ಲ. ಆದರೆ ಸುಳ್ಳು ಆರೋಪವನ್ನು ಮಾಡಿ ಇವತ್ತು ಈ bjp ಮತ್ತೆ jds ಅವರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಜನಕ್ಕೆ ಇದು ಗೊತ್ತಾಗಿದೆ. ಅವ್ರು ಏನ್ ಹೇಳ್ತಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಸಾಕಷ್ಟು ಜನ ಭಾಷಣ ಮಾಡೋರು ಇದ್ದಾರೆ. ಆದ್ರೆ ಒಂದೇ ಒಂದು ಮಾತನ್ನ ಮುಖ್ಯಮಂತ್ರಿ siddaramaiah ಜಿಯವರು ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರೆ, ನಾನು ಯಾವುದೇ ಇಲ್ಲಿಗಾಲಿಟಿ ಮಾಡಲಿಲ್ಲ, ನ್ಯಾಯವನ್ನು ಬಿಟ್ಟು ಯಾವುದೂ ಮಾಡಲಿಲ್ಲ, ನಾನು ಮಾಡಿದೆಲ್ಲ ನ್ಯಾಯಯುತವಾಗಿದೆ ಎಂಬ ಮಾತನ್ನು ಹೇಳಿದ್ದಾರೆ. ಅದೇ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಅವರು ಮಾತು ಹೇಳಿದ್ರು, ಯಾವುದಾದ್ರೂ ಇಲ್ಲಿಗಾಲಿಟಿ ಇದ್ದರೆ ನೀವು ಎವಿಡೆನ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಸಮೇತ ನೋಡ್ತಾ ಇದ್ದೀನಿ ಏನು ಇವರು ಆಪಾದನೆ ಮಾಡ್ತಾರೆ ಅಂದ್ಬಿಟ್ಟು. ನಾನು ಸಮೇತ ಈ ರಾಜ್ಯದ ಎಚ್ ಯು ಡಿ ಮಿನಿಸ್ಟ್ರು, ಎಲ್ಲ ಹೌಸಿಂಗ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ತ ಒಂಬತ್ತರಲ್ಲಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವ್ರು ಯಾವುದೇ ರೀತಿಯಾಗಿ ಕಾನೂನು ಬಿಟ್ಟುಬಿಟ್ಟು ಯಾವುದಾಗ್ಲ. ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ನಮ್ಮ ಲಿಂಗ ಶ್ರೀಲಿಂಗ ಎಂಬುವರಿಗೆ ಆಕ್ಷನಲ್ಲಿ ತಗೊಂಡಿದ್ದ ಲ್ಯಾಂಡು ಮೂರು ಎಕರೆ ಹದಿನಾರು ಗುಂಟೆ. ತದನಂತರ ಆ ಲ್ಯಾಂಡನ್ನ ನಮ್ಮ ಸರ್ಕಾರ, ಅಂದಿನ ಸರ್ಕಾರ ಆವತ್ತು ಡಿ ನೋಟಿಫೈ ಮಾಡ್ತಾರೆ. ಆಗ ಶ್ರೀಲಿಂಗ ಅವರ ಮಗ ದೇವರಾಜ್ ಅವರು ಅದನ್ನ ಕೈ ಬಿಡಬೇಕು ಎಂಬುದಾಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ಮೇಲೆ ಅದು ಹೈ ಲೆವೆಲಲ್ಲಿ ಹೋಗಿ, ಹೈ ಲೆವೆಲ್ ಕಮಿಟಿ ಹೋಗಿ, ಅವತ್ತಿನ ಕಮಿಟಿಯ ಚೇರ್ಮನ್ರು ಬಾಲಸುಬ್ರಹ್ಮಣ್ಯಂ ಇದ್ದರು. ಬಹುಶಃ ಅವರು ಒಳ್ಳೆ ಒಂದು ಆಫೀಸರು, ನನ್ಗೆ ಗೊತ್ತಿರುವಂಗೆ. ಅವತ್ತು ಅವರು ಇದರ ಕೈ ಬಿಡಬೇಕೆಂಬುದಾಗಿ ಹೇಳಿ ಅವತ್ತು ಕೈ ಬಿಟ್ಟಿದರು. ನಂತರ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಆ ಲ್ಯಾಂಡನ್ನ ಹಲವಾರು ವರ್ಷಗಳಾದ ಮೇಲೆ ಮಾರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿ ಅವರು ನಮ್ಮ siddaramaiah ಧರ್ಮಪತ್ನಿಯ ಸಹೋದರ. ಅವರು ಸಮೇತ ತಾವು ಕೈಗೆ ತೆಗೆದ ಲ್ಯಾಂಡನ್ನ ತಮ್ಮ ಸಹೋದರಿಗೆ ಇಷ್ಟದಾನವಾಗಿ ಅವರು ಕೊಡ್ತಾರೆ. ಇದರಲ್ಲಿ ಯಾವ ಕಾನೂನು ಬಾಹಿರ ಇದೆ ಅಂದ್ಬಿಟ್ಟು ನಾನು ಇವತ್ತು bjp ಅವ್ರನ್ನ, jds ಅವ್ರನ್ನ ಕೇಳಲಿಕ್ಕೆ ಇಚ್ಛಿಸಿದೆ. ಅವ್ರೇನ್ ಹೇಳ್ತಿದ್ದಾರೆ, ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಜಾಗ ಇರಲಿಲ್ಲ ಅಂತ ಹೇಳ್ತಾರೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸುವಿಯಲ್ಲಿ ಹರಾಜಿನಲ್ಲಿ ಸಿ ಲಿಂಗ ತಗೊಂಡ ಲ್ಯಾಂಡ್ ಏನಾಯ್ತು? ಅವರ ದೇವ ದೇವರಾಜ ಅವರಿಗೆ ಭೂ ಸ್ವಾಧೀನದ ಬಿಟ್ಟ ಲ್ಯಾಂಡ್ ಏನಾಯ್ತು? ಈ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಅದು ಯಾರು ನುಂಗಿದ್ದಾರೆ, ಯಾರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಮೂಡದವರು ಅದನ್ನ ಮಾಡಿದ್ದಾರೆ ಹೊರತು ಇವ್ರು ಯಾರು ಲೂಟಿ ಮಾಡಿರ್ಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಇವರು ನೂರು ಸುಳ್ಳನ್ನು ಹೇಳಿ ಇವತ್ತು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಜನ ಇದನ್ನ ತಿಳ್ಕೊಳ್ತಾರೆ. ನೀವು ಮೈಸೂರು ಅಂತ ಮೈಸೂರು ಅವರಿಗೆ ನಿಮಗೆಲ್ಲ ಗೊತ್ತಿದೆ, ನಾವು ಸಮೇತ ಹಲವಾರು ವರ್ಷಗಳ ಕಾಲ ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರಷ್ಟು ಒಂದು ನಿಷ್ಠಾವಂತ, ನ್ಯಾಯಯುತವಾಗಿ ಒಂದು ಆಡಳಿತ ನಡೆಸುವವರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಟ್ಲಿಕ್ಕೆ ಇಲ್ಲದೆ ಇವತ್ತು ಮಾಡಿದ್ದಾರೆ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.